ಮುಳಗುಂದ ಪಟ್ಟಣದ ಆರಾಧ್ಯ ದೈವ ವೈರಾಗ್ಯನಿಧಿ ಶ್ರೀ ಬಾಲಲೀಲಾ ಮಹಾಂತ ಶಿವಯೋಗಿಗಳ 166ನೇ ಸ್ಮರಣೋತ್ಸವದ ಅಂಗವಾಗಿ ಭಾನುವಾರ ಆರಂಭವಾದ ಜಾತ್ರಾ ಮಹೋತ್ಸವವನ್ನು ನಿವೃತ್ತ ಐಜಿಪಿ ಶಂಕರ್ ಬಿದರಿ ಅವರು ಉದ್ಘಾಟಿಸಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು.
ಇಂಥ ಬಾಲಲೀಲಾ ಮಹಂತ ಸ್ವಾಮಿಗಳ ಆಶ್ರಯದಲ್ಲಿ, ಅವರ ಆಶೀರ್ವಾದದಲ್ಲಿ ಇಂಥ ಸಾತ್ವಿಕ ಸತ್ಯದ ಶಕ್ತಿಯನ್ನು ಪಡೆದಿರ್ತಕ್ಕಂಥ ತಮ್ಮೆಲ್ಲರ ಮಧ್ಯೆ ಇವತ್ತು ಬಂದು ತಮ್ಮೆಲ್ಲರ ದರ್ಶನ ಮಾಡಲಿಕ್ಕೆ ನನಗೆ ಅವಕಾಶ ದೊರೆತಿರೋದು ಸಹಿತ ಒಂದು ಸೌಭಾಗ್ಯ ಅಂತ ಭಾವಿಸಿದ್ದೀವಿ. ಏನಂದರೆ, ಬಸವಾದಿ ಶರಣರ ಪರಂಪರೆಯಲ್ಲಿ ನಾವು ಇವತ್ತು ಮುಂದುವರೆದಿದ್ದೇವೆ. ನಾವು ಬಸವಾದಿ ಶರಣರ ಪರಂಪರೆಗೆ ಉತ್ತರಾಧಿಕಾರಿಗಳು. ಅದು ನಾವೆಲ್ಲರೂ ಹೆಮ್ಮೆ ಪಡಬೇಕಾದಂಥ ವಿಷಯ. ನಾವೆಲ್ಲರೂ ಇವತ್ತು ಸಮಾಧಾನದಿಂದ ಯೋಚನೆ ಮಾಡಿದರೆ, ಇವತ್ತು ಯಾವ ತತ್ವಗಳನ್ನು ಬಸವಾದಿ ಪ್ರಮಥರು 900 ವರ್ಷಗಳ ಹಿಂದೆ ಬೋಧಿಸಿದ್ರು, ಯಾವ ತತ್ವಗಳನ್ನು ಬಸವಾದಿ ಪ್ರಮಥರು 900 ವರ್ಷಗಳ ಹಿಂದೆ ಆಚರಿಸಿದ್ದರು, ಆ ತತ್ವಗಳು ಇವತ್ತು ಭಾರತದ ಸಂವಿಧಾನದ ತಳಹದಿ, ಅಂದರೆ ಅದರ ಪರಿವಿಡಿ ಅಥವಾ ಪೀಠಿಕೆಯಲ್ಲಿ ಅವು ಬರೆಯಲ್ಪಟ್ಟಿವೆ. ಭಾರತದ ಸಂವಿಧಾನ ಅಂದರೆ ಬಸವ ತತ್ವ, ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ. ಬಸವ ತತ್ವ ಅಂದರೆ ಭಾರತದ ಸಂವಿಧಾನ. ಇದು ನಾವೆಲ್ಲರೂ ಬಸವಣ್ಣವರ ಅನುಯಾಯಿಗಳಿಗೆ ಒಂದು ಹೆಮ್ಮೆ ಪಡ್ತಕ್ಕಂಥ ಒಂದು ವಿಷಯ. ಯಾಕಂದರೆ ಇವತ್ತು ಸಹಿತ ಜಗತ್ತಿನಲ್ಲಿ ಅಸಮಾನತೆ ಇದೆ, ಅನಕ್ಷರತೆ ಇದೆ, ಅಜ್ಞಾನ ಇದೆ, ಅಂಧಶ್ರದ್ಧೆ ಇದೆ. ಆದರೆ 900 ವರ್ಷಗಳ ಹಿಂದೆ ಬಸವಾದಿ ಪ್ರಮುಖರು ನಮ್ಮೆಲ್ಲರನ್ನ ಅಜ್ಞಾನದಿಂದ, ಅಂಧಶ್ರದ್ಧೆಯಿಂದ, ಅಸಮಾನತೆಯಿಂದ ನಮ್ಮನ್ನು ಮೇಲೆತ್ತಿ ಕರೆದುಕೊಂಡು ಹೋದರು ಅಂತಕ್ಕಂಥದ್ದು ನಿಜವಾಗಿಯೂ ಬಹಳ ಸಂತೋಷದ ವಿಷಯ. ಸ್ತ್ರೀ ಪುರುಷರಲ್ಲಿ ಯಾವುದೇ ಭೇದ ಇಲ್ಲ, ಇಬ್ಬರೂ ಸಮಾನರು. ಇಬ್ಬರಿಗೂ ಸಾಮಾಜಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮತ್ತು ರಾಜಕೀಯ ಹಕ್ಕುಗಳು ಸರಿ ಸಮಾನರಾಗಿದ್ದಾವಂತ ಸಾರಿರ್ತಕ್ಕಂಥ ಧರ್ಮ ಭೂಲೋಕದಲ್ಲಿ ಯಾವುದಾದ್ರೂ ಇದ್ದರೆ ಅದು ಲಿಂಗಾಯತ ಧರ್ಮ, ಬಸವಣ್ಣವರ ಧರ್ಮ ಅಂತಕ್ಕಂಥದ್ದು ನಾವೆಲ್ಲರೂ ಹೆಮ್ಮೆ ಪಡಬೇಕಂತ ಒಂದು ವಿಷಯ. ಅದೇ ಪ್ರಕಾರ ಕಾಯಕದ ಮಹತ್ವವನ್ನು ನಮಗೆ ತಿಳಿಸಿ ಹೇಳಿರ್ತಕ್ಕಂಥ.
ಅದು 900 ವರ್ಷಗಳ ಹಿಂದೆ, ಕಾರ್ಲ್ ಮಾರ್ಕ್ಸು ಅಲ್ಲ, ಕಾರ್ಲ್ ಮಾರ್ಕ್ಸ್ಗಿಂತಲೂ 700 ವರ್ಷಗಳ ಹಿಂದೆ ಹೇಳಿರ್ತಕ್ಕಂಥ ಧರ್ಮ ಯಾವುದಾದ್ರೂ ಇದ್ದರೆ ಅದು ಲಿಂಗಾಯತ ಧರ್ಮ. ರಾಜ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಸಾಮಾನ್ಯ ಒಕ್ಕಲಿಗ ಇರ್ಬೋದು, ಸಾಮಾನ್ಯ ಕೃಷಿ ಕೂಲಿ ಕಾರ್ಮಿಕ ಇರ್ಬೋದು, ಒಬ್ಬ ಸಾಮಾನ್ಯ ಕಮ್ಮಾರ ಇರ್ಬೋದು, ಸಾಮಾನ್ಯ ಬಡಿಗ ಇರ್ಬೋದು, ಅವರೆಲ್ಲರ ವೃತ್ತಿಗೂ ಸರಿ ಸಮನಾದಂಥ ಗೌರವವನ್ನು ಕೊಟ್ಟಿರ್ತಕ್ಕಂಥ ಧರ್ಮ, ಸಂಪ್ರದಾಯ ಅಥವಾ ತತ್ವ ಯಾವುದಾದ್ರೂ ಇದ್ದರೆ ಅದು ಲಿಂಗಾಯತ ಧರ್ಮ, ಬಸವ ತತ್ವ ಅಂತಕ್ಕಂಥದ್ದು ನಾವೆಲ್ಲರೂ ಹೆಮ್ಮೆ ಪಡಬೇಕಾದಂಥ ವಿಷಯ.
ಕಾರ್ಯಕ್ರಮದಲ್ಲಿ ಹೊಸಳ್ಳಿ ಬೂದೀಶ್ವರ ಮಠದ ಅಭಿನವ ಬೂದೀಶ್ವರ ಸ್ವಾಮೀಜಿ, ಸವಣೂರು ದೊಡ್ಡ ಹುಣಸೇಕಲ್ ಮಠದ ಚನ್ನಬಸವ ಸ್ವಾಮೀಜಿ, ಅಡ್ನೂರು ಅಭಿನವ ಪಂಚಾಕ್ಷರ ಶಿವಾಚಾರ್ಯ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಅಣ್ಣಿಗೇರಿಯ ಡಾಕ್ಟರ್ ವಾಲ್ಮೀಕಿ ಮಹಾರಾಜರು ಉಪನ್ಯಾಸ ನೀಡಿದರು.
ಜಂಗಮನಾದೊಡೆ ಅಲ್ಲಮ ಪ್ರಭುವಿನಂತಾದ.
ಸೇವಾ ಸಮಿತಿ ಅಧ್ಯಕ್ಷ MD Bhattur ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವರಾದ SS Patil, Eshanna Munavalli, Gowramma Badni, Yallavva Kavalur ಇದ್ದರು. ಜಾತ್ರಾ ಸಮಿತಿ ಅಧ್ಯಕ್ಷ KL Kaud ಸ್ವಾಗತಿಸಿದರು. ಮೃತ್ಯುಂಜಯ ಹಿರೇಮಠ ಹಾಗೂ ವಿಜಯಲಕ್ಷ್ಮಿ ಹಿರೇಮಠ ಅವರಿಂದ ವಚನ ಸಂಗೀತ ಹಾಗೂ ಸ್ಥಳೀಯ ವಿದ್ಯಾರ್ಥಿಗಳಿಂದ ಯೋಗ ಪ್ರದರ್ಶನ, ನಂತರ ಹೊನ್ನಮ್ಮ ದೇವಿ ದೊಡ್ಡಾಟ ಸಂಘದ ಕಲಾವಿದರಿಂದ ರತಿ ಕಲ್ಯಾಣ ಮೂಡಲಪಾಯ ದೊಡ್ಡಾಟ ಪ್ರದರ್ಶನವಾಯಿತು.
ನಿನ್ನ ಶೌರ್ಯ! ಎಲೇ ದುಷ್ಟ, ಎಲೇ ದುಷ್ಟ, ನೀನು ನನ್ನ ಸೂರತನದ ಬಗ್ಗೆ ನೀನು ಮಾತನಾಡುವುದಾದರೆ ನಿನ್ನ ರುಂಡವನ್ನು ಆಕಾಶದ ಎತ್ತರಕ್ಕೆ ಹಾರಿಸಿ ರುಂಡವನ್ನು ಅಯ್ಯೋ ಅಲ್ಲ, ಹೇಳಿ ಮಾಡುವೆನು. ಇದಕ್ಕೆ ಲಾಗು ಮಾಡ್ಕೋ, ಲಾಗು ಮಾಡ್ಕೋ.